ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಸನ್ನಿನ ಸ್ಕೂಲಿಗೆ ಕಳಿಸಿ ಬಂದ ತಕ್ಷಣವೇ ನಂದು ರೊಟೀನ್ ಯಾವ ಥರ ಇರುತ್ತೆ ನೋಡಿ. ಸನ್ನಿನ ಸ್ಕೂಲ್ ಕಳಿಸಿ ಬಂದ ತಕ್ಷಣವೇ ನಾನು ಅವನಿಗೆ ಬೆಳಗಿನ ಜಾವ ಎದ್ಬಿಟ್ಟು ಸ್ನಾನ ಮಾಡಿಸೋದಾಗಿರ್ಬೋದು, ಟಿಫಿನ್ ಮಾಡಿಸೋದಾಗಿರ್ಬೋದು, ಟಿಫಿನ್ಗೆ ರೆಡಿ ಮಾಡೋದಾಗಿರ್ಬೋದು, ಇವೆಲ್ಲ ಮಾಡೋಷ್ಟಿಗೆ ಮನೆ ಎಲ್ಲನೂ ಗಲೀಜಾಗೋಗ್ಬಿಟ್ಟಿರುತ್ತೆ. ಮನೆ ಕಡೆ ಲಕ್ಷ್ಯ ಇರಲ್ಲ ನನಗೆ. ಯಾಕಂದರೆ ನಾನು ಅವನಿಗೆ ಮೊದಲು ಟೈಮ್ ಟು ಟೈಮ್ ಸ್ಕೂಲ್ಗೆ ನಾನು ಕಳಿಸ್ಬೇಕಾಗಿರುತ್ತಲ್ವ, ಹಂಗಾಗಿ ನಾನು ಮನೆ ಕಡೆ ಲಕ್ಷ್ಯ ಕೊಟ್ಟಿರಲ್ಲ. ಅವನ್ನ ಸ್ಕೂಲ್ಗೆ ಬಿಟ್ಟು ಬಂದಮೇಲೆ ನಾನು ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ ಒಂದು ರೌಂಡು. ಎಲ್ಲನೂ ನಾನು ಅವನು ಇಲ್ಲದೆ ಇರುವಾಗ ಸ್ಕೂಲ್ಗೆ ಹೋಗೋ ಟೈಮಿಗೆ ನೀಟಾಗಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಅವ್ನು ಬಂದಮೇಲೆ ಮತ್ತೆ ಅವನದೇ ರೊಟೀನ್ ಆಗೋಗ್ಬಿಡುತ್ತೆ ನನಗೆ. ಇವಾಗಂತೂ ಸ್ಕೂಲ್ಗೆ ಹೋಗಿರುತ್ತಾನಲ್ವ, ನನಗೆ ಬಂದಮೇಲೆ ಅವನಿಗೆ ಊಟ ಮಾಡಿಸೋದಾಗಿರ್ಬೋದು, ನಾರ್ಮಲ್ ಅವನ ಜೊತೆ ಆಟ ಆಡೋದು ಹಾಗೆ ಹೀಗೆ ಇರುತ್ತಲ್ವ, ಹಂಗಾಗಿ ಅವ್ನು ಬರೋಷ್ಟಿಗೆ ನಾನು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಿಡ್ತೀನಿ. ಅಡುಗೆಯಿಂದನೂ ಮುಗಿಸ್ಕೊಂಡೇ ಬಿಟ್ಟಿರ್ತೀನಿ ನಾನು. ಇನ್ನು ಬೆಳಗ್ಗೆ ಬೆಡ್ಡೆಲ್ಲ ನೀಟ್ ಮಾಡಿರಲಿಲ್ಲ. ಅವನಿಗೆ ಎದ್ದು ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ದು, ಅವನು ಸ್ವಲ್ಪ ಲೇಟಾಗಿ ಎದ್ದಿದ್ದಲ್ವ. ಮೊದಲು ಅಡುಗೆ ಮಾಡಿ ಅವನಿಗೆಲ್ಲ ಟಿಫಿನ್ಗೆ ರೆಡಿ ಮಾಡಿ ಸ್ಕೂಲ್ ಕಳಿಸ್ಬಿಡೋಣ ಅಂತೇಳಿ ನಾನೇನು ಮಾಡೋಕ್ಕೆ ಹೋಗಿರಲಿಲ್ಲ. ಇನ್ನು ಸ್ಕೂಲ್ಗೆ ಬಿಟ್ಟು ಬಂದ್ಮೇಲಿಂದ ನಾನು ನೀಟಾಗಿ ಎಲ್ಲನೂ ಬೆಡ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಬೆಡ್ಡೆಲ್ಲ ಅವನು ನಮ್ಮದು ಬೆಡ್ಡೆಲ್ಲ ಹಳೆ ಬೆಡ್ಡೆ, ನಾನು ಮದುವೆ ಟೈಮಲ್ಲಿ ಕೊಟ್ಟಿರೋ ಬೆಡ್ಡೆ ಅದು. ಬಟ್ ಇವನೆಲ್ಲ ಚಿಕ್ಕೋನ ಚಿಕ್ಕೋನಿದ್ದಾನಲ್ವ, ಸುಸ್ಸು ಅದೆಲ್ಲ ಮಾಡ್ಕೊಂಡು ಬಿಡ್ತಾನೆ. ಆಮೇಲೆ ಒಂದು ಸ್ವಲ್ಪ ದಿನ ಆಗೋಣ ಬೆಡ್ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅವನು ಆಲ್ಮೋಸ್ಟ್ ಅಲ್ಲೂ ನಾವು ಅಂದ್ಕೊಂಡ್ವಿ ಅವನು ಹಾಸಿಗೆ ಮೇಲೆಲ್ಲ ಸುಸ್ಸು ಮಾಡ್ಕೊತಾನೆ, ಆಮೇಲೆ ಚೇಂಜ್ ಮಾಡೋದಂತ ಅಂದ್ಕೊಂಡಿದ್ವಿ. ಬಟ್ ಅವನು ನಾರ್ಮಲ್ ಬೇಬಿ ಥರ ಅಲ್ಲ, ಅವನು ಯಾವುದೇ ರೀತಿಯಾಗಿ ಗಲೀಜು ಮಾಡ್ಕೊಳ್ಳೋದೇ ಇಲ್ಲ. ಫೈವ್ ಮಂತ್ಸ್ವರೆಗೆ ಮಾತ್ರ ಅವನು ಸುಸ್ಸು ಎಲ್ಲ ಹಾಸಿಗೆ ಮೇಲೆ ಮಾಡ್ಕೊಂಡಿರೋದು. ಆಮೇಲೆ ಅವನು ಗೊತ್ತಿಲ್ಲ, ಅವನು ಏನೋ ನೀಟಾಗಿರೋಕ್ಕೆ ಟ್ರೈ ಮಾಡ್ತಾನೆ, ತುಂಬ ದೊಡ್ಡೋನ್ ಥರ ಟ್ರೀಟ್ ಮಾಡ್ತಾನೆ. ಗಾಡ್ ಗಿಫ್ಟ್ ಇರ್ಬೋದೇನೋ ಗೊತ್ತಿಲ್ಲ. ಇನ್ನು ನಾರ್ಮಲಾಗಿ ಬೆಡ್ ಬೆಡ್ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊರಗಡೆ ಕೂಡ ಸ್ವಲ್ಪ ಹಾಲೆಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನೇನು ಶ್ರಾವಣ ಹತ್ರ ಬರ್ತಾ ಇದೆ ಅಲ್ವಾ, ಹಂಗಾಗಿ ಮನೆ ಡೀಪ್ ಕ್ಲೀನ್ ಮಾಡೋದಂತೂ ಬಾಕಿ ಇದ್ದೇ ಇದೆ. ಬಟ್ ಆವಾಗವಾಗ ನಾವು ಕ ಏನು ಯಾವ ಥರ ಗಲೀಜೆಲ್ಲ ಕಾಣಿಸುತ್ತಲ್ವ ಅಲ್ಲೆಲ್ಲೆಲ್ಲೋ ನಾನು ಜೀಡಿನ ಜೇಡ್ರ ಬಲೆ ಆಗಿರ್ಬೋದು, ಮತ್ತು ಗಲೀಜೆಲ್ಲ ಕಾಣಿಸುತ್ತಲ್ವ, ಅದನ್ನು ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ ನೋಡಿ. ಡೀಪ್ ಕ್ಲೀನ್ ಮಾಡಲೇಬೇಕು, ಶ್ರಾವಣ ಹತ್ರ ಬಂದಾಗ ವರಮಹಾಲಕ್ಷ್ಮಿ ಪೂಜೆ ಇರುತ್ತಲ್ವ, ಹಂಗಾಗಿ ನಾನು ಮನೇನ ಒಂದ್ಸಲ ಫುಲ್ ಮನೆ ಎಲ್ಲ ಕಿತ್ತಾಕಿ ಡೀಪ್ ಕ್ಲೀನ್ ಮಾಡ್ತೀನಿ. ನನಗೆ ಶ್ರಾವಣ ಒಂದು ವರ್ಷದಲ್ಲಿ ನೆಕ್ಸ್ಟ್ ನಾನು ಶ್ರಾವಣ ಟೈಮಲ್ಲೇ ನಾನು ಕ್ಲೀನ್ ಮಾಡೋದು, ಮತ್ತು ತಿರ್ಗಾ ಶ್ರಾವಣ ಬಂದಮೇಲೆ ನಾನು ಮನೆ ಕ್ಲೀನ್ ಮಾಡೋದು ನೋಡಿ. ಇವತ್ತು ತುಂಬಾ ಲೇಟಾಗಿ ಹೋಗ್ಬಿಡ್ತು. ಡೈಲಿ ನಾನು ಕ್ಲೀನ್ ಎಲ್ಲ ಮಾಡ್ಕೊಳ್ಳಲ್ಲ, ಡೈಲಿ ಬಂದು ಕಸ ಎಲ್ಲ ಗುಡಿಸ್ಕೊಂಡು ಪೂಜೆ ಮಾಡ್ಕೊಂಡು ಬಿಡ್ತೀನಿ. ಇವತ್ತು ಸ್ವಲ್ಪ ಲೈಟಾಗಿ ಸ್ವಲ್ಪ ಲೇಟ್ ಆಗೋಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ನೋಡಿ. ಒಂದು ಪೂಜೆ ಎಲ್ಲ ಮುಗಿಸ್ಕೊಳ್ಳೋಷ್ಟಿಗೆ ಒಂದು ಹನ್ನೊಂದುವರೆ ಎಲ್ಲ ಆಯಿತು.
ತುಂಬ ದಿನ ಆದಮೇಲೆ ಹೊರಗಡೆ ಹೋಗ್ತಾ ಇದ್ದೀವಿ. ಯಾಕಂತ ಹೇಳ್ತೀನಿ ಬನ್ನಿ. ತುಂಬ ದಿನ ಆದಿಂದ ಸನೀನ್ ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಆಮೇಲೆ ಹೇಳ್ತೀನಿ, ಬನ್ನಿ ಹೊರಗಡೆ ಹೋಗೋಣ. ಈಗ ಸನ್ನಿ ರೆಡಿ ಆಗಿದ್ದಾನೆ, ಬಟ್ ಸ್ವಲ್ಪ ಮಲ್ಕೊಂಡಿದ್ದ ರೆಡಿ ಆದಮೇಲೆ. ನಮ್ಮ ಹಸ್ಬೆಂಡ್ ಬರೋದು ಲೇಟ್ ಮಾಡಿದ್ರಲ್ವ, ಅದಕ್ಕೆ ಮಲ್ಕೊಂಡ್ಬಿಟ್ಟಿದ್ದ. ಬಾ ಸನ್ನಿ, ರೆಡಿನಾ? ಬಾ ಹೋಗೋಣ ಬಾ. ಸನ್ನಿ ಹೊರಗಡೆ ಹೋಗ್ತಿದ್ದೀವಾ? ಎಲ್ಲಿಗೆ ಸನ್ನಿ, ಎಲ್ಲಿಗೆ ಹೋಗ್ಬೇಕು? ಶಾಪಿಂಗ್ ಹೋಗ್ಬೇಕಾ? ನಿಂದ ನಂದ?
ಅಮ್ಮಂದು.
ಅಮ್ಮನ ಶಾಪಿಂಗ ಸನ್ನಿ ಶಾಪಿಂಗ?
ಇಬ್ರದ್ದು ಶಾಪಿಂಗ್.
ಇಬ್ರು ಶಾಪಿಂಗಾ?
ಅಪ್ಪಂದಂದ್ರೆ ಶಾಪಿಂಗ್ ಇಲ್ಲ, ಬರೀ ಬಿಲ್ ಪೇಯಿಂಗ್. ಅಲ್ಪ.
ಬರೀ ಬರೀ ಪೇಯಿಂಗ್. ಒಂದು ಸನ್ನಿದಷ್ಟೇ ಶಾಪಿಂಗ್.
ಹ್ಮ್ ಬಿಡು.
ಸ್ವಲ್ಪ ಅಣ್ಣನ ಶಾಪ್ಗೆ ಬಂದಿದ್ವಿ. ನನಗೆ ಸ್ವಲ್ಪ ಬಟ್ಟೆ ಎಲ್ಲ ಬೇಕಾಗಿತ್ತು, ಹಂಗಾಗಿ ಪರ್ಚೇಸ್ ಮಾಡೋಕ್ಕೆ ಬಂದಿದ್ವಿ ನೋಡಿ. ಮಳೆ ಕೂಡ ನಾವು ಬಂದಮೇಲೆ ತುಂಬ ಅಂದರೆ ತುಂಬ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಮೋಡ ಎಲ್ಲ ಇತ್ತು ಸ್ಟಾರ್ಟಿಂಗಲ್ಲಿ, ಬಟ್ ನಾವು ಇಷ್ಟೊಂದು ಮಳೆ ಬರುತ್ತಂತ ಅಂದ್ಕೊಂಡಿರಲಿಲ್ಲ. ಅಂದರೂ ಬರ್ತಾನೇ ಇತ್ತು ಮಳೆ. ಪರವಾಗಿಲ್ಲ ಅಂತೇಳಿ ಏನು ಬೇಕು ಅದನ್ನೆಲ್ಲ ತೊಗೊಂಡ್ವಿ. ಬಂದುಬಿಟ್ಟಿದ್ವಲ್ವ, ಮತ್ತೇನು ರಿಟರ್ನ್ ಹೋಗೋದು ಅಂದ್ಕೊಂಡು ತೊಗೊತಾ ಇದ್ವಿ. ಹೊಸ ಬಟ್ಟೆ ಎಲ್ಲ ಬಂದಿದ್ದಾವೆ, ಬಟ್ ನನಗೆ ಸೈಜ್ ಆಗ್ತಾ ಇರಲಿಲ್ಲ. ಅದೇ ನೋಡ್ತಾ ಇದ್ದೆ ಒಂದೊಂದಾಗಿ. ಬಟ್ಟೆ ಎದಕ್ಕೆ ತೊಗೊಂಡಿದ್ದೀನಿ ಅಂತ ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ ನಾನು ನಿಮಗೆ. ಬಟ್ಟೆ ಕೂಡ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇವಾಗೆಲ್ಲ ರಂಜಾನ್ ಅಲ್ವಾ, ಹಂಗಾಗಿ ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿ ಬಂದಿದ್ದಾವೆ ಅಣ್ಣನ ಹತ್ರ. ನಾನು ಯಾವಾಗಲೂ ನಾರ್ಮಲಾಗಿ ನನ್ನ ಡೈಲಿ ಲಾಗ್ ಅಬ್ಸರ್ವ್ ಮಾಡೋರಿಗೆ, ನೋಡ್ತಾ ಇರೋರಿಗೆ ಎಲ್ರಿಗೂ ಗೊತ್ತೇ ಗೊತ್ತು, ನಾನು ನಾರ್ಮಲ್ ಆಲ್ಮೋಸ್ಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಅಣ್ಣನ ಶಾಪಲ್ಲೇ ನಾನು ಎಲ್ಲ ಬಟ್ಟೆ ಖರೀದಿ ಮಾಡೋದು. ಇನ್ನು ಈ ಕಡೆ ಬಂದರೆ ನನಗೆ ಒಂದು ಸ್ಯಾರಿ ಬೇಕಾಗಿತ್ತು, ಅದನ್ನು ಕೂಡ ನೋಡೋಕೆ ಬಂದಿದ್ದೆ. ಬಟ್ ಅಲ್ಲಿ ಅಷ್ಟೊಂದೇನು ಕಲೆಕ್ಷನ್ಸ್ ಇರಲಿಲ್ಲ, ಯಾಕಂದರೆ ಇವಾಗೆಲ್ಲ ಸೀಸನ್ ಇಲ್ಲಲ್ವ, ಹಂಗಾಗಿ ವರಮಹಾಲಕ್ಷ್ಮಿ ಟೈಮಲ್ಲೆಲ್ಲ ಸ್ಯಾರಿ ಬರ್ತವೆ, ಇವಾಗ ಅಷ್ಟೊಂದಿಲ್ಲ ಅಂತ ಹೇಳ್ತಾ ಇದ್ರು. ನೋಡೋಣ ಅಂತೇಳಿ ನೋಡ್ತಾ ಇದ್ದೆ. ಯಾವ ಎಷ್ಟು ಹಾಕಿದ್ರೂ ನನಗೆ ಅಷ್ಟೊಂದು ಇಷ್ಟನೇ ಆಗ್ತಾ ಇರಲಿಲ್ಲ. ಕಿತ್ತಾಕ್ಸೋದು ಬೇಡ ಅಂತ ನಮ್ಮ ಹಸ್ಬೆಂಡ್, ನಿಂಗೆ ಇಷ್ಟ ಆದರೆ ತೊಗೊಂಡ್ಬಿಡು, ಇಲ್ಲಾಂದರೆ ಬೇಡ, ಪಾಪ ಕಿತ್ತಾಕ್ ಯಾಕೆ ಹಾಕ್ಸ್ತೀಯ ಅಂತ ಅವರು. ನಾ ಗೊತ್ತಲ್ವ ನಾರ್ಮಲ್ಲಾಗಿ ಹೆಣ್ಮಕ್ಳದ್ದು ನಾವು ಹುಡ್ಗಿರ್ದು ಏನಿರುತ್ತಂತ, ಎಲ್ಲಾದರೂ ಒಂದು ಸ್ಯಾರಿ ಚೆನ್ನಾಗಿರೋದು ಸಿಗ್ಬೋದೇನೋ ಅಂತೇಳಿ ತೆಗಿಸ್ತಾನೇ ಇದ್ದೆ ತೆಗಿಸ್ತಾನೇ ಇದ್ದೆ ನೋಡ್ತಾ ಇದ್ದೆ. ಬಟ್ ಏನೋ ಯಾವುದೂ ಇಷ್ಟ ಆಗ್ತಾ ಇರಲಿಲ್ಲ ನನಗೆ. ಇವಾಗ ಟ್ರೆಂಡಲ್ಲಿ ಬಂದಿದ್ದಾವಲ್ವ ಸೆಮಿ ಸಿಲ್ಕಲ್ಲಿ, ನನಗೆ ಒಂದು ಚೆನ್ನಾಗಿರೋದೊಂದು ಸ್ಯಾರಿ ಬೇಕಾಗಿತ್ತು. ಬಟ್ ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ ಯಾವ ಸ್ಯಾರಿನೂ. ಹಿಂಗೆ ನಾರ್ಮಲ್ ಟೈಮಲ್ಲಿ ಬಂದರೆ ಇದೇ ಥರನೇ ಸ್ಯಾರಿ ಅಷ್ಟೊಂದು ಇಷ್ಟ ಆಗಲ್ಲ. ಅರ್ಜೆಂಟಲ್ಲಿ ಬಂದಾಗಂತೂ ಇನ್ನೂ ಇಷ್ಟ ಆಗಲ್ಲ. ನನಗೆ ಅರ್ಜೆಂಟಾಗಿ ಒಂದು ಸ್ಯಾರಿ ಬೇಕಿತ್ತು, ಬಟ್ ಸಿಗ್ತಾನೇ ಇರಲಿಲ್ಲ. ಯೋಚನೆ ಮಾಡ್ಕೊತ ಅಲ್ಲೇ ಶಾಪಲ್ಲೇ ಕುಂತ್ಕೊಂಡ್ಬಿಟ್ಟಿದ್ದೆ. ಬೇರೆ ಒಂದೆರಡು ಶಾಪ್ಗೆಲ್ಲ ಹೋಗಿ ಬಂದುಬಿಟ್ಟಿದ್ವಿ ಆಲ್ರೆಡಿ, ತುಂಬ ಮಳೆ ಇತ್ತಲ್ವಾ, ಹಾಗಾಗಿ ನೋಡೋಣ ನೆಕ್ಸ್ಟ್ ಅಂದ್ಕೊಂಡು ಸ್ಯಾರಿ ನಾನು ಅಷ್ಟೊಂದು ಸ್ಯಾರಿ ತಗೋಕ್ಕೆ ಹೋಗಲಿಲ್ಲ, ರಿಟರ್ನ್ ಬಂದುಬಿಟ್ವಿ.
ಹೊರಗಡೆ ಹೋಗಿ ಮಳೇಲಿ ತೋರ್ಸ್ಕೊಂಡು ಬಂದ್ವಿ ನೋಡಿ. ಅಪ್ಪ ಮಗ ಇಬ್ರು ಕೇಕ್ ತಿಂತಾ ಇದ್ದಾರೆ ನೋಡಿ. ನನ್ ಬಿಟ್ಟು ಮಳೇಲಿ ತೋರ್ಸ್ಕೊಂಡು ಬಂದ್ಬಿಟ್ವಿ ಫುಲ್ಲು.
ಅಮ್ಮ
ಸನಿ ಏನು ತೋಯಿಸ್ಕೊಂಡಿಲ್ಲ ಫುಲ್ಗ ಇನ್ನು.
ಅಮ್ಮ ನಿನ್ ನಿನ್ ಬಟ್ಟೆ ತುಂಬಿತ್ತು.
ಹಾಂ ಹೌದಪ್ಪ,
ನಿನ್
ಆನ್ ಮಾಡು ಪಾಪ.
ಬಟ್ಟೆ ಹಾಕೊಂಡೆ ನಾನು ನಾನು ಹ್ಯಾಪಿ ಬರ್ತ್ ಹೋಗ್ತೀನಿ.
ಸರಿ ಬಂಗಾರ.
ಓಕೆ ಪಾಪ, ಆನ್ ಮಾಡು.
ನಂದು ಹೊಸ ಬಟ್ಟೆ ಹಾಕೊಂಡ್ರೆ ಹ್ಯಾಪಿ ಕೊಡ್ತಾನಂತ ಅವನು.
ಮಳೆಯಲ್ಲಿ ತೋಸ್ಕೊಂಡು ಬಂದ್ವಲ್ಲ, ತುಂಬಾ ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ. ಒಂಥರ ಹೆಂಗೆ ಅಂದರೆ ಜಾಸ್ತಿ ಗಾಳಿನೂ ಆಗ್ಬರಲ್ಲ, ಜಾಸ್ತಿ ಮಳೆಯಲ್ಲಿ ತೊಯ್ಸ್ಕೊಂಡ್ರೂ ಆಗ್ಬರಲ್ಲ ನನಗೆ. ಹೆಡ್ಡೇಕ್ ಸ್ಟಾರ್ಟ್ ಆಗಿಬಿಡುತ್ತೆ, ಯಾಕಂತನೂ ಗೊತ್ತಿಲ್ಲ. ತುಂಬ ಅಂದರೆ ತುಂಬಾ ಹೆಡ್ಡೇಕ್ ಸ್ಟಾರ್ಟ್ ಆಗೋಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪರವಾಗಿಲ್ಲ ಅಂತೇಳಿ ಹೇಳ್ಬಿಟ್ಟು ರಾತ್ರಿಗೆ ಅಡುಗೆ ಅಂತೂ ಮಾಡಲೇಬೇಕಲ್ವ, ಹಂಗಾಗಿ ಅಡುಗೆ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಇವತ್ತು ಸೌತೆಕಾಯಿ ಪಲ್ಯ ಮಾಡಿಬಿಟ್ರಾಯ್ತು ಅಂತೇಳಿ ಸೌತೆಕಾಯಿನ ಹೆಚ್ಕೊತಾ ಇದ್ದೆ. ನಾರ್ಮಲ್ಲಾಗಿ ಒಂದು ಸೌತೆಕಾಯಿ ಮಾಡ್ತಾರಲ್ಲ, ನಾನೊಂಥರ ಮಸಾಲ ಎಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ರಾಯ್ತು ಅಂದರೆ ಎಣ್ಣೆ ಬದನೆಕಾಯಿ ಮಾಡ್ತೀವಲ್ವ, ಅದೇ ಪ್ರೊಸೆಸ್ಸಲ್ಲೇ ಮಾಡಿದ್ರಾಯ್ತು ಅಂತೇಳಿ ಮಾಡ್ತಾಯಿದ್ದೀನಿ. ನಾರ್ಮಲ್ಲಾಗಿ ಶೇಂಗದ ಪುಡಿಗೆ ಧನ್ಯ ಪೌಡ್ರು, ಅಚ್ಕಾರದ ಪುಡಿ, ಮಸಾಲ, ಇದನ್ನೆಲ್ಲನೂ ಅರಿಶಿನ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ಇದು ಒಂದು ಮಸಾಲಾನ ರೆಡಿ ಮಾಡ್ಕೋಬೇಕಾಗುತ್ತೆ ಈ ಪಲ್ಯಕ್ಕೆ, ಕರಿಗೆ. ನೋಡ್ತಿರ್ಬೋದು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಇದಕ್ಕೆ ನೀವು ಹುಳಿ ಕೂಡ ಹಾಕೋಬೋದಾಗುತ್ತೆ, ಹಾಕೋಬೋದು. ನಾನಿಲ್ಲಿ ಹುಳಿ ಹಾಕೊತಾ ಇಲ್ಲ, ಯಾಕಂದರೆ ಜಾಸ್ತಿ ಡೈಜೆಷನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ನಮಗೆಲ್ರಿಗೂ. ಸ್ವಲ್ಪ ಹುಳಿ ಬೇಡ ಅಂದ್ಬಿಟ್ಟು ಸ್ಕಿಪ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಹುಣಸೆಹಣ್ಣು ಹಿಂಡ್ಕೋಬೋದು. ತುಂಬ ಅಂದರೆ ತುಂಬಾ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಹುಣಸೆಹಣ್ಣು ಹಿಂಡ್ಕೊಂಡ್ರೆ. ಈ ಥರ ಇನ್ನು ಸೌತೆಕಾಯಿನ ನಾನು ಈ ಥರ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನೇನು ರೆಡಿ ಮಾಡ್ಕೊಂಡಿರೋ ಮಸಾಲಾನ ಈ ಥರ ಸೆಂಟ್ರಲ್ಲಿ ತುಂಬಿ ಇಡ್ತಾ ಇದ್ದೀನಿ ನೋಡಿ. ಸೇಮ್ ಎಣ್ಣೆ ಬದನೆಕಾಯಿ ಪ್ರೊಸೆಸ್ಸಲ್ಲೇ ಇರುತ್ತೆ, ಬಟ್ ಸೌತೆಕಾಯಿ ಅಷ್ಟೇ. ನೀಟಾಗಿ ಎಲ್ಲನೂ ತುಂಬಿ ನೆಕ್ಸ್ಟ್ ಒಂದು ಬಾಣಲಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಆದ ತಕ್ಷಣವೇ ಒಂದು ಸಣ್ಣದಾಗಿ ಹೆರ್ಚ್ಕೊಂಡಿರೋ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಬೇಗ ಅಂದರೆ ತಟ್ಟಂತ ಮಾಡ್ಕೊಂಡು ಬಿಡೋಂಥ ಪ್ರೊಸೆಸ್ಸು. ಸ್ವಲ್ಪ ಸೌತೆಕಾಯಿ ಬೇಯಬೇಕಾಗುತ್ತೆ. ನೆಕ್ಸ್ಟ್ ಕರಿಬೇವು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಸ್ವಲ್ಪ ಎಳಿ ಸೌತೆಕಾಯಿ ಆದರೆ ಬೇಗನೆ ಆಗೋಗ್ಬಿಡುತ್ತೆ. ಸ್ವಲ್ಪ ಸೌತೆಕಾಯಿ ಏನಾದರೂ ಬಲ್ತಿರೋ ಸೌತೆಕಾಯಿ ಆಗಿದ್ದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಯಾಕೆಂದರೆ ಬೇಯ್ಕೋ ಸೌತೆಕಾಯಿ ಎಲ್ಲನೂ ನೀಟಾಗಿ ಬೆನ್ ಬೇಯಬೇಕಾಗುತ್ತಲ್ವ, ಅದ್ರ ಅದ್ರ ಮೇಲೆ ಡಿಪೆಂಡ್ ಅಪ್ಪು. ಸ್ವಲ್ಪ ನನ್ನ ಸೌತೆಕಾಯಿ ಏನ ಬಗ್ ಏನಾಗ್ಬಿಟ್ಟಿದ್ವು ಅಂದರೆ ಸ್ವಲ್ಪ ಬಲ್ತಿರೋ ಸೌತೆಕಾಯಿ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಹಿಡ್ಕೊಂತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೆಂದೋಗಿದ್ದಾವೆ ಸೌತೆಕಾಯಿ. ನೆಕ್ಸ್ಟ್ ನಾನು ಸ್ವಲ್ಪ ಅದು ಮಸಾಲ ಉಳ್ದಿತ್ತಲ್ವ, ಅದಕ್ಕೆ ನೀರು ಮಿಕ್ಸ್ ಮಾಡಿ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ಎಕ್ಸ್ಟ್ರಾ ಖಾರ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದನ್ನು ಸ್ವಲ್ಪ ಕುದಿಯೋಕೆ ಬಿಟ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ನೀರು, ಒಂದು ಬೌಲಿಗೆ ನೀರಿಟ್ಬಿಟ್ಟು ನಾನು ಏನಪ್ಪ ಅಂದರೆ ರೆಡಿಮೇಡ್ ಶಾವಿಗೆನ ತರಿಸ್ಕೊಂಡಿದ್ದೆ. ಇಲ್ಲಿ ನೋಡ್ತಿರ್ಬೋದು. ಇದನ್ನು ನಾರ್ಮಲ್ಲಾಗಿ ಅಕ್ಕಿನ ಅಕ್ಕಿ ಹಿಟ್ಲಿಂದ ಗಂಜಿ ಥರ ಮಾಡಿ ಅದನ್ನು ಸ್ವಲ್ಪ ಪ್ರೊಸೆಸ್ ಮಾಡಿ ಶಾವಿಗೆ ಥರ ಒತ್ತಿ ರೆಡಿ ಮಾಡ್ತಾರೆ. ಇದನ್ನು ನಾವು ರೆಡಿಮೇಡಾಗೆ ಮಾಡ್ಕೋಬೋದು. ಅದನ್ನು ಕೂಡ ನಾನು ಮಾಡ್ತಾ ಇದ್ದೆ. ಈ ಕಡೆ ಈ ಕಡೆ ಕರ್ರಿ ಕೂಡ ರೆಡಿ ಆಗೋಗ್ಬಿಡುತ್ತೆ ನೋಡಿ. ಇನ್ನು ಈ ಕಡೆ ನಾನು ಶಾವಿಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಒಂದು ಟೆನ್ ಮಿನಿಟ್ಸ್ ನೀರನ್ನ ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಆಫ್ ಮಾಡಿ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗತ್ತೆ. ನೆಕ್ಸ್ಟ್ ಇನ್ನೇನು ಶಾವಿಗೆ ಇರುತ್ತಲ್ವ, ಅದನ್ನು ಒಂದು ಟೂ ಮಿನಿಟ್ಸ್ ಆಫ್ ಮಾಡಿರೋ ನೀರಲ್ಲಿ ಒಂದು ಟೂ ಮಿನಿಟ್ಸ್ ಡಿಪ್ ಮಾಡಬೇಕಾಗತ್ತೆ ನೋಡಿ. ಈ ಥರ ನಾನು ಇಲ್ಲಿ ನೀರಲ್ಲಿ ಬಿಡ್ತಾ ಇದ್ದೀನಲ್ವ, ಆ ಥರ ಒಂದು ಟೂ ಮಿನಿಟ್ಸ್ ಬಿಡಬೇಕಾಗತ್ತೆ. ಇದು ರೆಡಿಮೇಡ್ ಶಾವಿಗೆ ಆಗಿರೋದ್ರಿಂದ ಟೂ ಮಿನಿಟ್ಸ್ ಬಿಟ್ಕೊಂಡು ಚೆನ್ನಾಗಿ ತೆಗೆದ್ಬಿಟ್ರೆ ಶಾವಿಗೆ ರೆಡಿಯಾಗಿ ಹೋಗ್ಬಿಡುತ್ತೆ ನೋಡಿ. ಒಂಥರ ನ್ಯೂ ರೆಸಿಪಿ ಅಂತಲೇ ಹೇಳ್ಬೋದು. ಬೇಗನೆ ಮಾಡ್ಕೊಂಡು ಬಿಡ್ಬೋದು, ರೆಡಿ ಆಗೋಗ್ಬಿಡುತ್ತೆ ನೋಡಿ. ಆಲ್ರೆಡಿ ಇಲ್ಲಿ ನಾನು ನಮ್ಮ ಮನೆಯವ್ರಿಗೆ ಊಟಕ್ಕೆ ಲೇಟ್ ಆಗಿಬಿಡ್ತು ಅಂತೇಳಿ ಸರ್ವ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಎಲ್ಲ ರೆಸಿಪಿ ನಿಮಗೆ ಇಷ್ಟ ಆದವು ಅಂದ್ಕೊಂಡಿದ್ದೀನಿ. ಕ್ವಿಕ್ಕಾಗಿ ತೋರಿಸಿದ್ದೀನಿ, ಲೇಟ್ ಮಾಡಿಲ್ಲ. ಯಾಕಂದರೆ ನಾರ್ಮಲ್ ರೆಸಿಪಿ ಇರೋದ್ರಿಂದ ನಾನೇನು ಜಾಸ್ತಿ ತೋರ್ಸೋಕೆ ಹೋಗಿಲ್ಲ. ನಾರ್ಮಲಾಗಿ ನಾನು ಮಾಡಿದ್ನೆ ಅಲ್ವಾ, ಅದನ್ನು ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ಶಾವಿಗೆ ಈ ಥರ ಆಗಿದ್ದಾವೆ. ಒಂಥರ ತುಂಬ ಗರಿ ಗರಿಯಾಗಿ ಬಂದಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching.